Mahayuddha ನ್ಯೂಸ್ಗೆ ಸ್ವಾಗತ. ಕೊಲ್ಹಾರ:ತಾಲೂಕು ವ್ಯಾಪ್ತಿಯ ವಾಹನಗಳ ಟೋಲ್ ವಸೂಲಾತಿಗೆ ವಿರೋಧ. ಕೊಲ್ಹಾರ ತಾಲೂಕಿನ ಮುಳವಾಡ ಟೋಲ್ ಸಂಗ್ರಹದಲ್ಲಿ ಕೊಲ್ಹಾರ ತಾಲೂಕು ವ್ಯಾಪ್ತಿಯ ವಾಹನಗಳ ಸಂಚಾರಕ್ಕೆ ಉಚಿತವಾಗಿ ಅನುಮತಿ ನೀಡಬೇಕೆಂದು ಆಗ್ರಹಿಸಿ ಕೊಲ್ಹಾರ ತಾಲೂಕು ವಾಹನ ಚಾಲಕರ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ರೈತ ಸಂಘದ ಪದಾಧಿಕಾರಿಗಳ ನೇತೃತ್ವದಲ್ಲಿ ಟೋಲ್ ಸಂಗ್ರಹ ಕೇಂದ್ರದ ಮುಂಭಾಗ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ವಾಹನ ಚಾಲಕರ ಒಕ್ಕೂಟದ ಅಧ್ಯಕ್ಷ ಸಿದ್ದು ಗಣಿ, ಉಪಾಧ್ಯಕ್ಷ ಮಹಬೂಬ ಕೋರ್ತಿ ಹಾಗೂ ರೈತ ಸಂಘದ ಮುಖಂಡ ಸೋಮು ಬಿರಾದರ್ ಮಾತನಾಡಿ, ನಿಯಮ ಮೀರಿ ಕೊಲ್ಹಾರ ವ್ಯಾಪ್ತಿಯ ವಾಹನಗಳ ಟೋಲ್ ಸಂಗ್ರಹ ಮಾಡುತ್ತಿರುವುದು ತರವಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕೊಲ್ಹಾರ ಪಟ್ಟಣ ಪುನರ್ವಸತಿ ಕೇಂದ್ರವಾಗಿದ್ದು, ಅಲ್ಲದೆ ಮುಳವಾಡ ಟೋಲ್ ಕೇಂದ್ರದ ಸಮೀಪದಲ್ಲಿರುವ ಕಾರಣ ಕೊಲ್ಹಾರ ಪಟ್ಟಣದ ವಾಹನಗಳಿಗೆ ಟೋಲ್ ವಸೂಲಾತಿ ಮಾಡಬಾರದು ಎಂದು ಒತ್ತಾಯಿಸಿದರು. ಅಧಿಕಾರಿಗಳ ಸಕಾರಾತ್ಮಕ ಸ್ಪಂದನೆಯ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು. ಈ ಸಂದರ್ಭದಲ್ಲಿ ಚಾಲಕ ಒಕ್ಕೂಟದ ಮನವಿಯ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಹಿರಿಯ ಅಧಿಕಾರಿಗಳು, ಟೋಲ್ ಸಿಬ್ಬಂದಿಗಳು ಹಾಗೂ ತಹಶೀಲ್ದಾರ್ ಎಸ್ಎಸ್ ನಾಯಕಲಮಠ ಅವರೊಂದಿಗೆ ಈ ವಿಷಯವಾಗಿ ಸುದೀರ್ಘವಾಗಿ ಚರ್ಚಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘಟನೆಯ ಮುಖಂಡರು, ಚಾಲಕರ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಇನ್ನಿತರರು ಇದ್ದರು.
ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ ಶ್ರೀಯುತ ನಾರಾಯಣ ಸ್ವಾಮಿ ಅಣ್ಣನವರಿಗೆ ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ
ಜಯ ಆಗ್ಲಿ. ಜಯ ಆಗ್ಲಿ. ಜಯ ಆಗ್ಲಿ.
ಕೋಲಾರ ತಾಲೂಕಿನ ರೈತ ಸಂಘಕ್ಕೆ
ಜಯ ಆಗ್ಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.
ಜಯ ಆಗ್ಲಿ. ಜಯ ಆಗ್ಲಿ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
100 ರೂಪಾಯಿ ಹೋಗತ್ರಿ, 100 ರೂಪಾಯಿ.
ದಿನ 2 ಟ್ರಿಪ್ ಹೋಗೋರು ನಾವು, ಮತ್ತೆ ಹೋಗಿ ಅಡ್ಯಾಡಕ್ ನಮ್ ಸ್ವಂತ ಕೆಲಸ, ಮತ್ತೆ ಹೋದ್ರ ಬಾಡಿಗೆ ಬಿಡುನಿ. ಅದಕ್ಕೋದ್ರ 2
ಲೀಗಲ್ ಆಗಿ ಕೇಳತ್ತೀವಿ ಸರ್.
ಸ್ಟಾಪ್ ಮಾಡ್ರಿ, ಕರೆಸ್ರಿ ಒಟ್ಟು ಗಾಡಿ ಸ್ಟಾಪ್
ನಾ ಏನ್ ಹೇಳಕತ್ತೀನ್ರಿ? ಆಗ ಇಷ್ಟೊತ್ತನ ಅದನ್ನೇ ಏನ್ ಹೇಳೇನ್ರಿ ಗೊತ್ತ?
ಬರೀ 3 ತಿಂಗಳ ಹೇಳ್ತಾರೆ, ಹೇಳ್ತಾರೆ, ಹೊಳೆ ಬರೇ ನಾವ ಕೊಡ್ಬೇಕಂತ ಹೇಳ್ತಾರೆ. ಮ್ಯಾಗಿನ ಸ್ಟಾಪ್ ನಿಮ್ಗೆ ಕೊಟ್ರ ಟೆಂಡರ್ ಕೊಟ್ರಲ್ಲ ಅದನ್ನ.
ನಮ್ ಮ್ಯಾಗಿನ ಸಾಹೇಬ್ರ ನಾ ಗಮನಕ್ಕೆ ತರ್ತೇನ್ರಿ ಅದನ್ನ. ನಮ್ ಮ್ಯಾಗಿನ ಕೆಲಸ ನಾ ಮಾಡ್ತೇನ್ರಿ ಅದನ್ನ.
ಈಗ 3 ತಿಂಗಳ ಆಯ್ತು ಸರ್, ಇನ್ನ ಗಮನಕ್ಕೆ ಕೊಟ್ಟೆ ಇಲ್ಲ ಅವ್ರಿಗೆ. 3 ತಿಂಗಳ ಆಯ್ತು ಪ್ರಾಬ್ಲಮ್ ನಾವು ಹೇಳಕ್ ನಿಮ್ಗೆ. ಅಲ್ಲ, ಇದ ಫಸ್ಟ್ ಅಲ್ದ ನಿಮ್ಗೆ ನಾವು ಗಮನಕ್ಕೆ ಕೊಟ್ಟೆ ಇಲ್ಲೇನ?
ಸರ, ತಡ್ರಿ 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 ಸರ. ಏ ಮೊದಲ್ ಕೇಳ್ರ, ಅವ್ರು DC ಸಾಹೇಬ್ರ ವಿಷಯಕ್ಕೆ ಬಂದ್ರ ಮೊದಲ್ ಗಮನದಾಗ ಇಟ್ಕೋರಿ. ಈ ಟೋಲ್ ನಾಕ ಚಾಲೂ ಮಾಡಿ DC ಸಾಹೇಬ್ರ ಗಮನಕ್ಕೆ ನಾ ಹೇಳಿದ್ದೆ ಟೋಲ್ ನಾಕ ಇದು ಅನಧಿಕೃತವಾಗಿ ಚಾಲೂ ಆಗಿತ್ತು. ಇದಕ್ಕ ಯಾವ ಸರ್ಕಾರನೂ ಆದೇಶ ಮಾಡಿಲ್ಲ. ನಾನು ಹೇಳೋದು ಮಾತು ಇವತ್ತು ಅಕ್ರಮವಾಗಿ ಚಾಲೂ ಮಾಡಿದ್ರು. ನಾ ಆರೋಪ ಮಾಡೋಣ ಇದ್ದೇನೆ. ದಾಖಲೆ ಕೊಡ್ರಿ ಅಂತ ಹೇಳಿ ನಿಮ್ಗೆ ಸುಮಾರು 7-8 ತಿಂಗಳಾಗಿತ್ತು ಮಾಡಕತ್ತ. ಇಲ್ಲಿವರೆಗೂ DC ಅವರ ನನ್ಗೆ ಹೋಗು ಚಾಲೂ ಆಗೈತೆ ಆಗತ್ತೆ ಹೇಳ್ತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಇದು ಲೀಗಲ್ ಐತೆ ಅಂತೀರಿ? DC ಸಾಹೇಬ್ರಿಗೆ 54 ಖಾತೆ ಬರ್ತಾವ, ಅವ್ರ ಗಮನಕ್ಕಿಲ್ಲಾರ್ದ ಇದು ಚಾಲೂ ಆತು. ಅಂದ್ರೆ ಇದು ಅನಧಿಕೃತವಾಗಿ ಚಾಲೂ ಆಗ್ತದೆ ಟೋಲ್ ನಾಕ. ನಾನು ಇವತ್ತು ಆರೋಪ ಮಾಡೋದು ಗಂಭೀರವಾಗಿ. ನಾನು ಇದೇ ಮಾತನ್ನ DC ಸಾಹೇಬ್ರ ಮುಂದೆ ಅಂತೀನಿ, ನಮ್ಮ SP ಸಾಹೇಬ್ರ ಮುಂದೆ ಇದೇ ಮಾತನ್ನ ನಾನು ಇರೋದು. ನಾನು ಒಳ್ಳೊಳ್ಳೆ ಮಾತಾಡಂಗಿಲ್ಲ ಎಡ್ಯಾಡ. ಯಾಕಂದ್ರೆ 2 ಸಲ ಮೀಟಿಂಗ್ ಆಗೈತಿ. ಹಿಂದಿದ್ದಂತ DSP ಸಾಹೇಬ್ರು ಗಿರೀಶ್ ಸರ್ ಇದ್ದಾರೆ. ಗಿರೀಶ್ ಸಾಹೇಬ್ರ ಇದ್ದಾಗ ನೀವು ಇದ್ರಲ್ಲ ಸರ್, ಎಲ್ಲಾರು ಇದ್ದಾಗ ಆಗಿದ್ದಿದ್ದು. ಅವ್ರ ನೇತೃತ್ವದಾಗ DC ಸಾಹೇಬ್ರ ಮುಂದೆ ಮೀಟಿಂಗ್ ಆಗಿದ್ದಿದ್ದು. ಅದಕ್ಕಾಗಿ ನೀವು DC ಸಾಹೇಬ್ರಿಗೆ ಗೊತ್ತೈತಂದ್ರೆ DC ಸಾಹೇಬ್ರು ಬರುವವರೆಗೂ ನಾವು ಬಂದ್ ಮಾಡ್ತೇವೆ, ಸಂಪೂರ್ಣ ಬಂದ್. ವಯರ್ ಕಟ್ ಮಾಡ್ರಿ, ಬಂದ್ ಅಲ್ಲಿ ಮಟ ಚಾಲೂ ಆಗ್ತದೆ.
ಬರಬರ ಐತಾರ.
ಏನಿಲ್ಲ, ಯಾಕೆ ಗೌರ್ಮೆಂಟ್ ಸಂಬಂಧ ಇಲ್ಲ ಇದಕ್ಕೆ. ಹೇಳಿ ಸರ್, ನಡು ರೊಕ್ಕ ತಿನ್ನಕ ಇವ್ರೊಬ್ರು ನಡು ಹಿಡಿದು ರೊಕ್ಕನ.
ಮತ್ತೆ
ಅದೇ ಅದೇ ಸರ್,
ಯಾರ್ದಾರ ಇವ್ರದಾರಲ್ಲ ಲಾಸ್ಟ್ ಟೈಮ್.
PD sir ಅದಾರ ಸರ್, ಅವ್ರ ಗಮನಕ್ಕೆ ಹೇಳಿದ್ ಸರ್.
ಅವ್ರು ಕರೆದ್ರಿ ಸರ,
ಏ ಕರ್ಸೇ ಬಿಡ್ರಿ ಅವ್ರು.
ಕರ್ಸಿ ಬಿಡ್ರಿ.
ಸರ್, ಅವ್ರು ಬಂದಾಗ ಹೇಳ್ಬಿಡ ಕೊಲಾರ್ದ ರೊಕ್ಕ ಹೋಗಾರ ಮತ್ತೆ ಅಲ್ಲಿ ಮತ್ತೆ ಜಾಗ ತಯಾರ ನಾವ ಮೊದಲ ಹೇಳ್ತೇವ್ರ ನಾವ.
ಅವ್ರು ಬರೋತನ ಒಂದ್ ಮಾಡ್ತಾ, ಅವ್ರು ಬರೋತನ ಫ್ರೀ ಬಿಡತ್ತೆ ಹೇಳ್ಬಿಡ್ರಿ. ಅವ್ರು ಬರೋತನ ಫ್ರೀ ಬಿಡತ್ತೆ ಹೇಳ್ಬಿಡ್ರಿ.
ಹಾ, ಹಂಗ್ ಮಾಡ್ಬಿಡ್ರಿ ತಗೋಲ್ಲ.
ಅಲ್ಲಿ ಒಂದ್ ಪೇಷಂಟ್ ಬಿಡಂಗಿಲ್ಲ, ಅವ್ರು ಸತ್ರು ಬಿಡಂಗಿಲ್ಲ, ಅದು ಬಿಡಂಗಿಲ್ಲ. ಅವ್ರು ಏನ್ ಇವ್ರು ತಗೊಂಡು ಎಲ್ಲ ಕೂಡ ಯಾಕೆ ಗೌರ್ಮೆಂಟ್ ತಂದು ಇಟ್ರಿ? ನಾವು ಟ್ಯಾಕ್ಸ್ ಸಾಕತ್ತ ನಾವ ಗಜ್ಜಿ ಮೇರಿಸ್ತಾರ ಅವ್ರ.
ಅಣ್ಣ, ನಾವ್ ಏನ್ ಮಾತಾಡತ್ತ ಕೇಳ್ಸ ನಿಮಗ್ ಪಕ್ಕ ಗೊತ್ತೈತ್ರಿ ಇದ್ರ ಬಗ್ಗೆ?
60 ಕಿಲೋಮೀಟರ್.
ತಡ್ರಿ ತಡ್ರಿ, ನಿಮ್ಗ್ ಪಕ್ಕ ಇದ್ರ ಬರ್ರಿ.
ಸರ್ ಏನ್ ಬಂದ್ ಬಿಡ್ರಿ ಸರ್, ಅವ್ರ ವಕೀಲ್ ಹೇಳ್ತಾರ.
ನೀವು 10ಕ್ಕೆ ಹೋಗ್ಬೇಡ್ರಿ, 60 ಕಿಲೋಮೀಟರ್ ಐತಿ.
ಸರ್, ಅದೊಂದು ಟೋಲ್ ಗೇಟ್ ಸ್ಟ್ರೈಕ್ ನಡೆದೈತಿ ಈ ಕಡೆ ಬಂದ ಸರ್.
ನೀವು
ಅದು ಅಟೆಂಡ್ ಮಾಡಾಕತ್ತೇನೆ ಸರ್.
ನೀವು ಕೇಳ್ಸ್ಬರ್ರಿ ಅಷ್ಟೇ. ಮಾಹಿತಿ ಇದ್ರ ಬಾರ ಮಾತ್ರ ಮಾತಾಡ್ರಿ.
ಅದೇನಾರ ಇನ್ಸೂರೆನ್ಸ್ ಕ್ಲೇಮ್ ಮಾಡಕ್ ವ್ಯವಸ್ಥೆ ಮಾಡತ್ತೆ ನಡ್ರಿ.
ಅದಕ್ಕೆ 60 ಮಾಡಿ ಅಂದ್ರೆ ನೀವು ಹತ್ತರ ಅವ್ರ
ಇವ್ರ ಕರೆಸ್ಲಿ ನಿಮ್ನ, ಇವ್ರ ಕರ್ಸ್ಬಿಡ್ ನಿಮ್ನ.
ಒಂದಿಟ ಒಟ್ರು ಒಂಟ್ ಹಿಂದ್ ಸರ್ ಬಿಡ್ರಿ, ವಿಡಿಯೋ ಮಾಡ್ತಾ ಬಿಡ್ರಿ.
ಬಂದ
ವಿಡಿಯೋದು ಮಾಡಾಕ ಸ್ವಲ್ಪ ರೌಂಡ್ ಆಗಿ ನಿಂದ್ರಿ. ನೀವೇ ಮಾತು ಹೇಳಕತ್ರ ಮತ್ತೆ ಇದೇ ಮಾಡಕತ್ತ ಅದ್ ಮ್ಯಾಗ ಕೊಡ್ಬೇಕೇನ್ರಿ? ಪಡ್ಯಾಪಣ ಪಡ್ಯಾಪಣ ಒಂದ್ ಸ್ವಲ್ಪ ಸರ್ ಬಿಡ್ರಿ.
ನಾ ಸ್ವಲ್ಪ ರೌಂಡ್ ಅಪ್ ಆಗಿಬಿಡ್ರಿ, ನಮಗೂ ಕರೆಕ್ಟ್ ಆಗುತ್ತೆ ವಿಡಿಯೋ ಮಾಡಕ್.
ಫೆಬ್ರವರಿ 28 2025ರಿಂದ ನಮ್ಗಾಗ್ಯದ.
ಸರ್, ಅಲ್ಲಿಂದ ಇಲ್ಲಿ ಮಟ್ಟ ಲೋಕಲ್ ಗಾಡಿಗಳು ಬಿಟ್ಕೊಟ್ಟು ಬಂದ್ರೆ.
ಸರ್, ಇದೊಂದು ಎಲ್ಲೋ ಬೋರ್ಡ್ ಗಾಡಿಗೆ ಎಷ್ಟು ಕಟ್ಟಕತ್ತಿ ಕೇಳ್ರಿ ಮೊದಲು ಅದನ್ನೊಂದು ಕೇಳ್ರಿ. ಎಲ್ಲೋ ಗಾಡಿಗೆ ಎಷ್ಟು ಸರ್? ಕಮರ್ಷಿಯಲ್ ಗಾಡಿಗೆ ಎಷ್ಟು?
ಯಾವ ಗಾಡಿ? ಕಾರ್.
ಅದೇ ರೂಲ್ಸ್ ಏನೈತೆ? ಒನ್ ಡೇ 10 ರೂಪಾಯಿ ಕಟ್ಟಾಗತ್ತೆ ಸರ್ ಲೋಕಲ್ ಗಾಡಿ.
ಮಂತ್ಲಿ ಪಾಸ್ 330 ರೂಪಾಯಿ ಕಟ್ಟದ್ರ.
ಅಲ್ಲ, ಅದು ಇದು ಕೇಳಕತ್ತಿದ್ದು ಎಷ್ಟ್ ಕಟ್ಟಕತ್ತ ಕೇಳಿದ ಉತ್ತರ ಹೇಳಿದ್ರಿ ನಾನು.
ನೀವು ಮಾಡ್ರಿ, 45 ನೀವು ಮಾಡ್ರಿ ಸರ್.
ನಾ ಮಾಡಿಲ್ರಿ, ಎಲ್ಲಾ ಸರ್ಕಾರ ನಾ ಅಲ್ರಿ, ನಾನು
ಮಾಡ್ಲಿಕ್ಕೆ ಎಲ್ಲ ಮಾಡ್ತೀರಿ ಕೆಲಸ ನೀವು ಏನೋ ಗೊತ್ತಿಲ್ಲ.
ಅಲ್ಲಿ ದಿಲ್ಲಿಯಿಂದ ಬರೋಲ್ಲ.
ಅಲ್ಲಿಂದ ಅನುಕೂಲ ಆಗುತ್ತೆ.
ಸುಮ್ಮನೆ ಯಾಕೆ ಇಲ್ಲಿ ಕಡೆ ಕಡೆ ಬರ್ತಾರೆ?
ಫ್ರೀ ಸರ್ ಇವತ್ತು ಗಾಡಿ ಅವ್ರಿಗೆ. ನಾನು DC ಸಾಹೇಬರು ಮತ್ತು SP ಸಾಹೇಬರು ಮತ್ತು ನಮ್ಮ ಹೈವೇ ಡಿಪಾರ್ಟ್ಮೆಂಟ್ ವಿಜಯ್ ಪಾಟೀಲ್ ಸರ್ ಅವ್ರೊಬ್ಬರು ನೇತೃತ್ವದಾಗ ಏನು ಮಾಡೀನಿ, ಕೋಲಾರ ಸುತ್ತಮುತ್ತ ಏನು ಬರ್ತಾವ 10 ಹಳ್ಳಿಗೂ ಕೂಡ ಮಂತ್ಲಿ ಪಾಸ್ ಸಹಿತ ನಾವು ಮಾಡಂಗಿಲ್ಲ ಅಂತ ಹೇಳಿದ್ರು. ಅದು ನೀವು ಮಾಡ್ಕೊಂಡಿದ್ದು. ಹಿಂದಿದ್ದವ್ರು ಮಾಡ್ಯಾರ ನೋಡ್ರಿ, ಹಿಂದಿದ್ದಂಥ ಟೆಂಡರ್ದವ್ರು ಮಾಡಿಲ್ಲ. ಅದಕ್ಕೆ ನೀವು ಅದನ್ನ ಮಾತಾಡಿ ಸಾಹೇಬ್ರು ಮಾತಾಡ್ಯಾರ. ಈಗ ಬರೋವರೆಗೂ ನಾವು ಯಾವ ಮಂತ್ಲಿ ಪಾಸ್ ಮಾಡಂಗಿಲ್ಲ, ನಾವು ಅದನ್ನ ರೂಢಿನ ಇಡಂಗಿಲ್ಲ. ದಯಮಾಡಿ ಇದು ರೀ, ನೀವು ಎಲ್ಲ ಗಾಡಿಯವ್ರಿಗೆ ಹೇಳ್ರಿ, ಮಂತ್ಲಿ ಪಾಸು ಇಡಂಗಿಲ್ಲ. ಒಬ್ಬರಿಗೆ ಅನ್ಯಾಯ ಒಬ್ಬರಿಗೆ ಇದು ಬೇಡ. ಮಂತ್ಲಿ ಪಾಸು ಇಲ್ಲ ನಮ್ಗೆ. ನೀವು ಹೆಂಗ್ ಬಿಡ್ತೀರೋ ಗೊತ್ತಿಲ್ಲ. ಇದ್ದಂಥ
ಈ ಗಾಡಿ ಕೋಲಾರದಂತ ಹೆಂಗ?
ನೀವು ಯಾವ ಹಳ್ಳಿ ಹೇಳ್ತೀರಿ, ಎಲ್ಲ ಹಳ್ಳಿಗೂ ಗುರುತಿನ ಚೀಟ್ ಬೇಕಾ?
ಜೆನ್ಯೂನ್ ಕೋಲಾರ ಅಪ್ಲಿಕೇಶನ್ ತೋರ್ಸ.
ಒಂದು ಗುರುತಿನ ಕಾರ್ಡ್ ಕೊಡೋದು ಚಲೋ. ಒಂದು ಕಾರ್ಡ್ ತಗೊಂಡ್ರೆ ಚಲೋ ಆಕೈತೆ ಗಾಡಿ ಅವ್ರು.
ಈಗ ನೀನು
ಈಗ ವಾದ ವಿವಾದಕ್ಕೆ ಸುಮ್ಮನೆ ಜಗಳ ಆಕೈತಿ.
ಇರ್ಲಿ, ಏನೇ ಇರ್ಲಿ.
ನೀವು RC card ಕೊಡಕತ್ತ ಈಗ ಪಾಸ್ ಆಗಿರ್ತಾವ ಹಂಗ ಯಾವ ಊರವ್ರು ಎಷ್ಟು ಕಿಲೋಮೀಟರ್ ಒಳಗ ಅದಾರ ಒಂದು ಗುರುತು ಬೇಕಲ್ಲ.
ಅದನ್ನ ಒಂದು
ದಿವಸ ವಾದ ಮಾಡೋದು, ಪ್ರತಿ ಗಾಡಿ
ಅಲ್ರಿ ಅಣ್ಣ, ಈಗ
ಅದ್ರ ನೇತೃತ್ವ ನೀವು ತಗೊಂಡ್ಬಿಡ್ರಿ. ಯಾವ ಗಾಡಿ
ಗಾಡಿ ಬಾಡಿಗೆ ಹೊಡೆಯೋರು ಅದಾರ.
ಜೆರಾಕ್ಸ್ ಕೊಟ್ಬಿಡ್ರಿ. ಅದ್ರ ಪ್ರಕಾರ ನಾವು ಒಂದು ವಾಟ್ಸಪ್ ಗ್ರೂಪ್ ಹಾಕ್ಬಿಡ್ತೀನಿ.